ವೀಕ್ಷಕರೇ, ಮತ್ತೊಮ್ಮೆ GR ಸ್ಟುಡಿಯೋಗೆ ನಿಮಗೆ ಸ್ವಾಗತ. ಪೂರಿ ಜಗನ್ನಾಥ ಇದು ಹಿಂದೂಗಳ ಅತಿ ದೊಡ್ಡ ಭಕ್ತಿ ಕೇಂದ್ರವಾಗಿದೆ. ಈಗಾಗಲೇ ನಿಮಗೆ ಈ ದೇವಾಲಯದ ಬಗ್ಗೆ ಕೇಳೇ ಇರ್ತೀರ. ಆದರೆ ಇಲ್ಲಿನ ಅಚ್ಚರಿ ಮತ್ತು ಆಶ್ಚರ್ಯಗಳ ಸಂಗತಿ ಬಗ್ಗೆ ನಿಮಗೆ ತಿಳಿಸುವ ಒಂದು ಚಿಕ್ಕ ಪ್ರಯತ್ನ. ಒಂದನೇ ಅಚ್ಚರಿ, ನೀವು ನೋಡಿರುವ ದೇವಸ್ಥಾನಗಳಲ್ಲಿ ಎಲ್ಲ ಕಡೆ ಮೂಲ ವಿಗ್ರಹವಿದ್ದರೆ ಈ ದೇವಸ್ಥಾನದಲ್ಲಿ ಮರದ ವಿಗ್ರಹವಿದೆ ಮತ್ತು ಆ ವಿಗ್ರಹವನ್ನು ವರ್ಷಕ್ಕೆ ಒಮ್ಮೆ ಬದಲಾವಣೆ ಮಾಡ್ತಾರೆ. ಎರಡನೇ ಅಚ್ಚರಿ, ಈ ದೇವಾಲಯದ ಸುತ್ತ ಸಮುದ್ರದ ಶಬ್ದ ಕೇಳಬಹುದು. ಆದರೆ ಒಮ್ಮೆ ದೇವಸ್ಥಾನದ ಒಳಗೆ ನೀವು ಪ್ರವೇಶ ಮಾಡಿದರೆ ಆ ಶಬ್ದ ನಿಲ್ಲುತ್ತದೆ. ಮೂರನೇ ಅಚ್ಚರಿ, ಈ ದೇವಾಲಯದ ಮೇಲೆ ಇರುವ ಬಾವುಟ ನೋಡಿ. ಅಕ್ಕಪಕ್ಕ ಇರುವ ಬಾವುಟ ಗಾಳಿಯ ದಿಕ್ಕಿಗೆ ಹಾರಾಡಿದರೆ ದೇವಸ್ಥಾನದ ಬಾವುಟ ಮಾತ್ರ ಗಾಳಿಯ ವಿರುದ್ಧ ದಿಕ್ಕಿಗೆ ಹಾರುತ್ತದೆ. ನಾಲ್ಕನೇ ಅಚ್ಚರಿ, ದೇವಸ್ಥಾನದ ಆವರಣದಲ್ಲಿ ಯಾವುದೇ ನೆರಳು ಕೂಡ ಬೀಳುವುದಿಲ್ಲ. ಮತ್ತೆ ಯಾವುದೇ ಪಕ್ಷಿ ವಿಮಾನಗಳು ದೇವಸ್ಥಾನದ ಮೇಲೆ ಹಾರಾಡುವುದಿಲ್ಲ. ಇದು ವಿಜ್ಞಾನಿಗಳಿಗೂ ಮತ್ತು ವಿಜ್ಞಾನಕ್ಕೂ ನಿಲುಕದ ಸಂಗತಿಗಳಾಗಿವೆ. ಅಚ್ಚರಿ 5, ಜಗನ್ನಾಥನಿಗೆ ಮಾಡುವ ಪ್ರಸಾದ ಮತ್ತು ಭಕ್ತರಿಗೆ ಕೊಡುವ ಪ್ರಸಾದ ಕಡಿಮೆಯೂ ಆಗಿಲ್ಲ, ಜಾಸ್ತಿಯೂ ಆಗಲ್ಲ. ವೀಕ್ಷಕರೇ, 7 ಪಾತ್ರೆಯನ್ನು ಜೋಡಿಸಿ ಅನ್ನವನ್ನು ಬೇಯಿಸಿದಾಗ ಅದರಲ್ಲಿ ಮೊದಲನೇ ಪಾತ್ರೆಯ ಅನ್ನ ಬೇಗ ಬೆಂದಿರುತ್ತದೆ. ಅಚ್ಚರಿ 6, ದೇವಸ್ಥಾನದ ಮೇಲಿರುವ ಸುದರ್ಶನ ಚಕ್ರ. ವೀಕ್ಷಕರೇ, ನೀವು ದೇವಸ್ಥಾನದ ಯಾವುದೇ ಮೂಲೆಯಲ್ಲಿ ನಿಂತು ಆ ಸುದರ್ಶನ ಚಕ್ರವನ್ನು ನೋಡಿದಾಗ ಆ ಚಕ್ರ ನಿಮ್ಮ ಕಡೆ ಮುಖ ಮಾಡಿರುವ ಹಾಗೆ ಭಾಸವಾಗುತ್ತದೆ. ಅಚ್ಚರಿ 7, ಜಗನ್ನಾಥರ ರಥಯಾತ್ರೆ. ಒಂದೇ ರಸ್ತೆಯಲ್ಲಿ 15 ಲಕ್ಷಕ್ಕೂ ಹೆಚ್ಚು ಜನ ಸೇರ್ತಾರೆ. ಜಗನ್ನಾಥರ ನಾಮಸ್ಮರಣೆ ಮಾಡ್ತಾರೆ. ಎಲ್ಲ ಹಿಂದೂ ದೇವಸ್ಥಾನದಲ್ಲಿ ವಿಗ್ರಹವನ್ನು ಯಾತ್ರೆಯಲ್ಲಿ ಬಳಸಿಕೊಂಡರೆ ಇಲ್ಲಿ ಮೂಲ ವಿಗ್ರಹವೇ ಭಕ್ತರನ್ನು ಸೇರಲು ಬರುತ್ತದೆ. ಅಂದರೆ ಜಗನ್ನಾಥರು ಬರುತ್ತಾರೆ. ಇನ್ನು ಅದ್ಭುತವಾದ ವಿಸ್ಮಯವಾದ ಸಂಗತಿಗಳು ಸಹ ಇವೆ. ಧನ್ಯವಾದ ವೀಕ್ಷಕರೇ. ಇದೇ ರೀತಿ ವಿಡಿಯೋಗೆ ನಮ್ಮ GR ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ.